ಅವ್ರು ವಿನೋದ ಸಾಹಿತಿ ಕೊನೆವರೆಗೂ ಆಗಿದ್ರು. ಅವ್ರು ಇಷ್ಟಾಗ್ಲ ನಕ್ ಹೇಳಿದ್ರು, ಗಂಗಾಜಲ ತರಿಸಿಟ್ಟಿದ್ದೀನಮ್ಮ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ. ನನಗೆ ಶಾಕ್ ಆಯ್ತು, ಕ್ಯಾನ್ಸರ್ ಮೆಟಾಸ್ಟಾಟಸ್ ತಲುಪಿಟ್ಟಿತ್ತು. ಅವ್ರು ಮತ್ತೆ ಹೇಳಿದ್ರು, ಅಷ್ಟೇ ಅಲ್ರಿ, ನಾನು ಬಾರೋ ಟೈಮಲ್ಲಿ ಇದ್ದೀನಿ, ಡಾಕ್ಟರ್ ಹೇಳಿದ್ರು ಕೇವಲ 3 ತಿಂಗಳು ನೀವು ಬದುಕೋದು ಅಂತ, ಅದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡ್ರೆ 5 ತಿಂಗಳಾಯ್ತಲ್ರಿ. ಅದನ್ನು ಕೂಡ ಅವರು ಅಷ್ಟೇ ವಿನೋದವಾಗಿ ಹೇಳಿದ್ರು. ಸ್ವಲ್ಪವೂ ಮುಕ್ಕಾಗಿರ್ಲಿಲ್ಲ ಅವರ ಆ ಹಾಸ್ಯ ಪ್ರಜ್ಞೆ. ಮತ್ತೆ ನಾನು ಕೂಡ ಫೇಲ್ ಆಗ್ತೀನಿ ಅನ್ಸುತ್ತೆ.
ಈಗ ಸಮಯ ಹೇಳ್ಬಿಡ್ಲಾ?
ಬಿಡಿ ಬಿಡಿ ಬಿಡಿ, ಈಗ ಹೇಳ್ಬೇಡಿ, ಅವ್ರಿಬ್ರಿಗೂ ಹೇಳಿಲ್ಲ, ಅದಕ್ಕೋಸ್ಕರ ನನಗೂ ಹೇಳ್ಬೇಡಿ. ವಿಕಾಸ್ ಅವ್ರು ನನ್ಗೆ ನೀವ್ ಏನ್ ಬೇಕಾದ್ರೂ ಮಾತಾಡಿ ಅಂತ 10-15 ನಿಮಿಷದ ಒಳಗಡೆ ಮಾತಾಡಿ, ಆದ್ರೆ ಏನ್ ಬೇಕಾದ್ರೂ ಮಾತಾಡಿ ಅಂತ ಒಂದು ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ರು. ಇದು ಅನುಭವ ಕಥನ ನನ್ನದೋ ಜ್ಯೋತ್ಸ್ನಾ ಅವ್ರದ್ದು ನಮ್ಮಿಬ್ಬರದು ಗೊತ್ತಿಲ್ಲ. ನನಗೆ ಮೊದಲು ಕೃಷ್ಣಾನಂದ ಕಾಮತ್ರೆ ಆಪ್ತರಾಗಿದ್ದವರು. ಕಹಿ ಕಾಣದ ಕಾಮತರ ಸಿಹಿ ಸ್ನೇಹದ ನೆನಪು ಅಂತ ಬಹಳ ಹಿಂದೆ ಬರೆದಿದ್ದೆ ನಾನು. ಕನ್ನಡದ ಅದ್ಭುತ ಪ್ರವಾಸ ಸಾಹಿತಿ ಕಾಮತ್ರು ಅಂತ ಆಗ್ಲೇ ಇಬ್ಬರು ಮಹನೀಯರು ಮಾತಾಡಿದ್ದಾರೆ. ಅವ್ರು ಹೇಳಿದ ಹಾಗೇನೆ ಒಂದ್ ರೀತಿ ಮಗುವಿನಂತಹ ಮನಸ್ಸು ಮತ್ತು ನಿಷ್ಕಲ್ಮಶ ನಗು. ಕಳೆದ ಒಂದು ದಶಕದಲ್ಲಿ ನಾನು ಜ್ಯೋತ್ಸ್ನಾ ಅವ್ರ ಜೊತೆಗೆ ನಿಕಟವಾದ ಹಾಗೆ ನನಗೆ ಅನ್ಸಕ್ ಶುರುವಾಯ್ತು, ಇವರ ಬದುಕು ಎಷ್ಟೆಲ್ಲ ಸವಾಲುಗಳನ್ನ ಎದುರಿಸಿತ್ತು ಅಂತ ಹೇಳಿ. ಅದೊಂದು ಸಾಹಸಗಾಥೆ ಅನ್ಸಿತ್ತು. ನೀವೊಂದು ಆತ್ಮಚರಿತ್ರೆ ಬರೀಲೇಬೇಕು ಅಂತ ನಾನು ಅವನ್ನ ಪದೇ ಪದೇ ಭೇಟಿಯಾದಾಗ ಒತ್ತಾಯ ಮಾಡ್ತಾ ಇದ್ದೆ. ಕಲ್ಪಿಸ್ಕೊಳ್ಳಿ, 1960ರ ದಶಕದಲ್ಲಿ ಓರ್ವ ಹೆಣ್ಣು ಮಗಳು ಕೇಂದ್ರ ಸರ್ಕಾರದ ಕೆಲಸ ಹಿಡಿದು ಪತಿ ಮತ್ತು ಪುತ್ರನನ್ನ ಹಿಂದೆ ಬಿಟ್ಟು ಎಲ್ಲಿಗೆ ವರ್ಗ ಮಾಡಿದರೆ ಅಲ್ಲಿಗೆ, ಅದು ಭಾರತದ ಉತ್ತರ ಆಗ್ಬೋದು, ದಕ್ಷಿಣ ಆಗ್ಬೋದು, ಪೂರ್ವ ಆಗ್ಬೋದು, ಪಶ್ಚಿಮ ಆಗ್ಬೋದು, ಅಲ್ಲಿಗೆ ಹೋಗಿ ಕೆಲಸ ಮಾಡಿದ್ರು. ನ್ಯೂಯಾರ್ಕ್ ವಿಶ್ವವಿದ್ಯಾಲಯದಲ್ಲಿ PhD ಪದವಿ ಪಡೆದು ಅಲ್ಲಿಯ ಅವಕಾಶಗಳನ್ನೆಲ್ಲ ತೊರೆದು ಭಾರತದಲ್ಲಿಯೇ ನೆಲೆಸಬೇಕು ಅಂತ ಬಂದಂತಹ ಆಕೆಯ ಪತಿ ಇಂತಹ ಪತ್ನಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಸಾವಿರಾರು ಮೈಲಿಗಳ ಅಂತರದಲ್ಲಿ ಅಗಲಿ ನಿಂತ ಈ ದಂಪತಿಗಳು ದಿನಕ್ಕೊಂದು ಪತ್ರವನ್ನ ಬರೆದ್ರು. ಪ್ರೀತಿಯ ಸೇತುವೆ ಆದಂತಹ ಆ ಪತ್ರಗಳನ್ನ ಕಾದಿರಿಸಿದ್ರು. ಅದು ಅವರ ಬದುಕಿನ ದಾಖಲೆ ಆಯಿತು. ಈ ಸುಂದರವಾದ, ದೂರದಂತರದಲ್ಲಿಯೂ ಹತ್ತಿರವಾದ ಆತ್ಮ ಸಾಂಗತ್ಯದ ಒಂದು ದಾಂಪತ್ಯ ಈ ದಂಪತಿಗಳದ್ದು. ಚರಿತ್ರೆಯ ಸಂಶೋಧನೆಯಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಜ್ಯೋತ್ಸ್ನಾ ಅವರೇ ಹೇಳೋ ಹಾಗೆ ಚರಿತ್ರೆಯ ಕಾಯಂ ವಿದ್ಯಾರ್ಥಿನಿಯಾಗಿದ್ರು. ತಮ್ಮ ವರ್ಗಾವರ್ಗಿ ಬದುಕು ಮುಗಿದು ಇನ್ನೇನೋ ಗಂಡನ ಜೊತೆಗೆ ಆರಾಮಾಗಿ ಬದುಕು ಸಂಜೆ ಕಳಿಬೇಕು ಅನ್ಬೇಕಾದಾಗ್ಲೇ ಹೊರಟೋದ್ರು. ಅವರು ಕಣ್ಮರೆಯಾದ್ರು ಅಂತ ಹೇಳ್ತಾ ಇದ್ರು, ಎಂದು ಅವರು ತೀರ್ಕೊಂಡ್ರು ಅಂತ ಹೇಳ್ತಾ ಇರ್ಲಿಲ್ಲ ಜ್ಯೋತ್ಸ್ನಾ ಅವರು.
ಜ್ಯೋತ್ಸ್ನಾ ಅವರು ಆರಾಮಕ್ಕೆ ಅಮೆರಿಕಕ್ಕೆ ಹೋಗಿ ವಿಕಾಸ್ ಅವ್ರ ಜೊತೆ ಇರ್ಬೋದಾಗಿತ್ತು. ಅವ್ರು ಹೇಳಿದ್ರು, ಇಲ್ಲ, ಕಾಮತ್ರ ನೆನಪನ್ನ ನಾನು ಉಳಿಸ್ಬೇಕು. ಆ ಕಾರಣಕ್ಕೆ ಭಾರತದಲ್ಲಿ ಅವರು ಉಳಿದ್ರು. ತಮ್ಮ 77ನೇ ವಯಸ್ಸಿನಲ್ಲಿ 13 ದಿನದ ಪುಟ್ಟ ಹೆಣ್ಣು ಮಗುವನ್ನ ಅಪಾರ ಅಂತಃಕರಣದಲ್ಲಿ ಎದೆಗೊತ್ಕೊಂಡ್ರು. ಒಂದು ಕಾಲಕ್ಕೆ ಕುಷ್ಠ ರೋಗವನ್ನು ಎದುರಿಸಿ ಗೆದ್ದ ಜ್ಯೋತ್ಸ್ನಾ 86ರ ಹಿರಿಯ ಪ್ರಾಯದಲ್ಲಿ ದೇಹವಿಡೀ ಆವರಿಸಿದ ಕ್ಯಾನ್ಸರ್ನ ನಡುವೆ ಕೂಡ ಆ ಅನುಭವ ಕಥನ ಕಲ್ಕತ್ತೆಯ ದಿನಗಳು ಮತ್ತು ಸಾಧಕರೊಡನೆ ಈ ಎರಡೂ ಪುಸ್ತಕಗಳನ್ನ ಅವ್ರು ಬರೆದ್ರು. ಅವರ ಆತ್ಮಚರಿತ್ರೆ ಅವ್ರು ಬರೀಲೇಬೇಕು ಅನ್ನೋದು ನಂದು ಒಂದು ರೀತಿ ಹಠ ಆಗಿತ್ತು. ಆದ್ರೆ ಜ್ಯೋತ್ಸ್ನಾ ಕಾಮತ್ರ ಅವ್ರಿಗೆ 2016ರಲ್ಲಿ ಸ್ತನದ ಕ್ಯಾನ್ಸರ್ ತಗಲಿತ್ತು. ಅವ್ರ ಮನೆಗೆ ಮತ್ತೆ ಮತ್ತೆ ನನ್ನ ಭೇಟಿ ಮಾಡ್ತಾ ಇದ್ದೆ. ಅವಾಗ ಒಂದು ಹಂತದಲ್ಲಿ ಕೋವಿಡ್ ಕರ್ಫ್ಯೂ ತೆಗೆದ ತಕ್ಷಣ ಅವ್ರ ಮನೆಗೆ ಓಡಿದ್ದೆ. ಆಗ ಅನಿಸ್ತು ನನಗೆ ಇವರು ಕ್ಯಾನ್ಸರ್ನ ಗೆದ್ದು ಬಿಟ್ರು ಅನ್ನೋ ಒಂದು ಖುಷಿ ಇತ್ತು. ಆದ್ರೆ ಅದೇ ವರ್ಷ ನವೆಂಬರ್ 2021 ನಾನು ಅವ್ರ ಮನೆಗೆ ಹೋದಾಗ ಅವ್ರು ಕೇಳಿದೆ, ಮೇಡಮ್ ಹೇಗಿದ್ದೀರಾ, ಆರೋಗ್ಯ ಹೇಗಿದೆ? ನಾನು ಕೋವಿಡ್ ಬಗ್ಗೆ ವಿಚಾರಿಸ್ಕೊಳ್ತಿದ್ದೆ. ಅವ್ರು ಇಷ್ಟಗ್ಲ ನಕ್ರು. ಅವ್ರು ವಿನೋದ ಸಾಹಿತಿ ಕೊನೆವರೆಗೂ ಆಗಿದ್ರು. ಅವ್ರು ಇಷ್ಟಗ್ಲ ನಕ್ ಹೇಳಿದ್ರು, ಗಂಗಾಜಲ ತರಿಸಿಟ್ಟಿದ್ದೀನಮ್ಮ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ. ನನಗೆ ಶಾಕ್ ಆಯ್ತು, ಕ್ಯಾನ್ಸರ್ ಮೆಟಾಸ್ಟಾಟಸ್ ತಲುಪಿಟ್ಟಿತ್ತು. ಅವ್ರು ಮತ್ತೆ ಹೇಳಿದ್ರು, ಅಷ್ಟೇ ಅಲ್ರಿ, ನಾನು ಬಾರೋ ಟೈಮಲ್ಲಿ ಇದ್ದೀನಿ, ಡಾಕ್ಟರ್ ಹೇಳಿದ್ರು ಕೇವಲ 3 ತಿಂಗಳು ನೀವು ಬದುಕೋದು ಅಂತ, ಅದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡ್ರೆ 5 ತಿಂಗಳಾಯ್ತಲ್ರಿ. ಅದನ್ನು ಕೂಡ ಅವರು ಅಷ್ಟೇ ವಿನೋದವಾಗಿ ಹೇಳಿದ್ರು. ಸ್ವಲ್ಪವೂ ಮುಕ್ಕಾಗಿರ್ಲಿಲ್ಲ ಅವರ ಆ ಹಾಸ್ಯ ಪ್ರಜ್ಞೆ. ಇನ್ನು ಇವರಿಂದ ಆತ್ಮಚರಿತ್ರೆ ಬರೆಸುವಷ್ಟು ಸಮಯ ಇದೆಯೋ ಇಲ್ವೋ ಅನ್ನೋ ಒಂದು ಆತಂಕ ನನಗೆ ಮೂಡ್ತು. ಅವರ ಜೀವನಗಾಥೆನ, ಬದುಕು ಪ್ರೀತಿಯ ಕಥೆಯನ್ನ ಒಂದು ಸಾಕ್ಷ್ಯಚಿತ್ರವಾಗಿ ಆದ್ರೂ ಹಿಡಿಬೇಕು ಅನ್ನೋ ಆತುರದಲ್ಲಿ ನಾನು ಮಾಧ್ಯಮ ಅನೇಕದ ಅರವಿಂದ್ ಮೋತಿ ಅವ್ರನ್ನ ನಾನು ಸಂಪರ್ಕ ಮಾಡಿದೆ. ಅವ್ರು ತಕ್ಷಣವೇ ನೆರವು ಕೊಟ್ರು. ಬರವಣಿಗೆ ಒಂದೇ ಮಾಧ್ಯಮ ನನಗೆ ತಿಳಿದಿದ್ರು ಕೂಡ ಆ ಮುಂದಿನ 9 ತಿಂಗಳನ್ನ ನಾನು ಜ್ಯೋತ್ಸ್ನಾ ಅವ್ರಿಗೆ ಹೇಗಾದ್ರೂ ಆ ಡಾಕ್ಯುಮೆಂಟ್ರಿ ತರಬೇಕು ಅನ್ನೋ ಕಾರಣಕ್ಕೆ ಅದರಲ್ಲಿ ನಾನು ಮುಳುಗೋದೆ. ಜ್ಯೋತ್ಸ್ನಾ ಅವ್ರಿಗೆ ಅದನ್ನ ತೋರಿಸ್ಲೇಬೇಕು ಅನ್ನೋ ಒಂದು ಆತುರದಲ್ಲಿ ನಾನು ಅದನ್ನ ಮಾಡ್ತಾ ಇದ್ದೆ. ಆದ್ರೆ ಹತ್ತಾರು ಗಂಟೆಗಳ ಶೂಟಿಂಗ್ ನಡೆದಿದೆ. ಅವರನ್ನ ಮಾತನಾಡ್ಸಿದ್ವಿ ನೂರಾರು, ಇಲ್ಲೇ ನೀವು ನೋಡಿದ್ರೆ ನೂರಾರು ಫೋಟೋಗಳಿದೆ. ಆಗ್ಲೇ ಸರ್ ಹೇಳಿದ ಹಾಗೆ 2 ಲಕ್ಷ ಫೋಟೋಗಳು ಕೂಡ ಇವೆ. ಕನ್ನಡ, ಇಂಗ್ಲಿಷ್, ಕೊಂಕಣಿ 3 ಭಾಷೆನಲ್ಲಿ ಜ್ಯೋತ್ಸ್ನಾ ಬರ್ದವರು. ಇವೆಲ್ಲವುಗಳನ್ನ ಒಂದೆರಡು ಗಂಟೆ ಸಾಕ್ಷ್ಯಚಿತ್ರದಲ್ಲಿ ಹಿಡಿಯೋದು ಹೇಗೆ ಅನ್ನೋದೇ ನನಗೆ ಬಹಳ ಪ್ರಯಾಸದ ವಿಷಯ ಆಯ್ತು. ಅವರ ಆರೋಗ್ಯ ಕುಗ್ತಾ ಇತ್ತು. ಡಾಕ್ಯುಮೆಂಟ್ರಿನ ಒಂದು ಡ್ರಾಫ್ಟೇ ಹಿಡ್ಕೊಂಡ್ಬಿಟ್ಟು ಬಂದು ಮಾರ್ಚ್ ತಿಂಗಳು 2022 ನಾನು ಮಾತಾಡ್ತಾ ಇರೋದು. ಅವ್ರು ತೋರಿಸ್ದೆ, ವಿಕಾಸ್ ಅವ್ರು ಕೂಡ ಅವಾಗ ಜೊತೆಯಲ್ಲಿದ್ರು, ಬಹಳ ಖುಷಿ ಪಟ್ರು ಅವಾಗ.
ಆ ಪ್ರೊಡಕ್ಷನ್ ಸಂಪೂರ್ಣ ಜವಾಬ್ದಾರಿ ವಹಿಸಿದ್ದು ಮಾಧ್ಯಮಾನಿಕ. ಅವ್ರಿಗೆ ನಾನಿಲ್ಲಿ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಧ್ಯ ಕಡಿಮೆನೇ ಅದು. ಜುಲೈ 11ನೇ ತಾರೀಕು ಸಾಕ್ಷಿ ಚಿತ್ರವನ್ನ ಸಂಪೂರ್ಣ ತಯಾರಾಯ್ತು. ಅಂತರ್ಜಾಲದಲ್ಲಿ ಯಾರು ಬೇಕಾದ್ರೂ ನೋಡೋ ಹಾಗೆ ಯೂಟ್ಯೂಬ್ ನಲ್ಲಿ ಬಿಡುಗಡೆ ಮಾಡಿ ಅಂತ ವಿಕಾಸ್ ಅವ್ರಿಗೆ ನಾನು ಕೇಳ್ಕೊಂಡೆ. ಅವರು ಆ ರಾತ್ರಿ ಅದನ್ನ ಮಧ್ಯರಾತ್ರಿ ಬಿಡುಗಡೆ ಮಾಡಿದ್ರು. ಒಂದೇ ದಿನದಲ್ಲಿ 500 ಜನ ನೋಡಿದ್ರು. ಕೆಲವೇ ದಿನದಲ್ಲಿ 2000 ಜನ ನೋಡಿದಾಗ ಜ್ಯೋತ್ಸ್ನಾ ಅವರು ಇಷ್ಟು ಜನ ನನ್ನ ಬಗ್ಗೆ ಆಸಕ್ತಿ ಇದೆ ಇದೇನ್ರಿ ಅಂತ ಅದನ್ನು ಕೂಡ ಒಂದು ತಮಾಷೆಯಾಗಿ ನನಗೆ ಹೇಳಿದಾಗ ನಿಜಕ್ಕೂ ನನಗೆ ಸಂತಸ ಆಗಿತ್ತು. ನವೆಂಬರ್ 2021 ಜ್ಯೋತ್ಸ್ನಾ ಅವರ ಆರೋಗ್ಯವನ್ನ ವಿಚಾರಿಸ್ತಾ ಇರ್ಬೇಕಾದಾಗ್ಲೇ ಅದೇ ಸಮಯದಲ್ಲಿ ಅವ್ರು ಹೇಳಿದ್ರು, 1970ರ ದಶಕದಲ್ಲಿ ಅವರು ಕಲ್ಕತ್ತೆಯಲ್ಲಿ ಇದ್ದದ್ ಗೊತ್ತಾಯ್ತು. ಅವರು ಡೈರಿ ಬರ್ದಿದ್ರು, ಅದನ್ನ ನನಗೆ ತೋರಿಸಿದ್ರು. ಪ್ರತಿದಿನ ಪತಿ ಪತ್ನಿಯರ ನಡುವೆ ಸರಿದಾಡಿದ ಆ ಪತ್ರಗಳನ್ನು ಕೂಡ ಅವರು 40 ವರ್ಷಗಳ ಕಾಲ ಕಾಯ್ದಿರಿಸಿದ್ರು. ಇವನ್ ಏನ್ ಮಾಡೋದು, ನಾಶ ಮಾಡಕ್ ಮನಸ್ ಬರ್ತಾ ಇಲ್ವಲ್ಲ ಅಂತ ಅವ್ರು ಹೇಳಿದಾಗ, ಮೇಡಮ್ ಪುಸ್ತಕ ಬರೀರಿ ಅಂದೆ. ಅವ್ರು ಹೇಳಿದ್ರು, ಅದಾಗ್ಲೇ ಬರ್ದಿದ್ದೀನಮ್ಮ, ಆದ್ರೆ ಯಾರು ಪ್ರಕಟಣೆ ಮಾಡೋದಕ್ಕೆ ರೆಡಿ ಇಲ್ಲ ಅಂದ್ರು. ಮೇಡಮ್, ಈ ಪುಸ್ತಕ ಪ್ರಕಟ ಆಗ್ಲಿಲ್ಲ ಅಂತಂದ್ರೆ ನಿಮಗೇನು ನಷ್ಟ ಇಲ್ಲ, ಆದ್ರೆ ಕನ್ನಡಿಗರಿಗೆ ಬಹಳ ನಷ್ಟ ಇದೆ. ನನ್ ತಕ್ಷಣ ಅಂಕಿತಾ ಪ್ರಕಾಶನದ ಪ್ರಕಾಶ್ ಕಂಬತ್ತಳ್ಳಿ ಅವ್ರಿಗೆ ಫೋನ್ ಮಾಡಿದೆ. ಅವರು ಉತ್ಸಾಹದಿಂದ 2 ತಿಂಗಳಲ್ಲಿ ನಾನು ಅದನ್ನ ಸಂಪಾದನೆ ಮಾಡುವ ಕೆಲಸಕ್ಕೆ ಸುಮಾರು 1.5 ತಿಂಗಳು ತಗೊಂಡಿದ್ದೆ. ಅವರು 15 ದಿನದಲ್ಲಿ ಅದನ್ನ ತುಂಬಾ ಸುಂದರವಾಗಿ ಮುದ್ರಣ ಮಾಡಿಕೊಟ್ರು. ಸಾಧಕರೊಡನೆ ನವಕರ್ನಾಟಕ ಪ್ರಕಾಶನದ ರಮೇಶ್ ಉಡುಪ ಅವ್ರನ್ನ ಭೇಟಿ ಮಾಡಿದ್ದೆ. ನವಕರ್ನಾಟಕ ಪ್ರಕಾಶನ ಕೂಡ ಅಷ್ಟೇ ವೇಗವಾಗಿ ಅಷ್ಟೇ ಸುಂದರವಾಗಿ ಅದನ್ನ ಮುದ್ರಿಸ್ಕೊಡ್ತು. ಆ ಎರಡೂ ಪುಸ್ತಕಗಳನ್ನ ಅವರ ಮನೆಯಲ್ಲಿ ಬಿಡುಗಡೆ ಮಾಡಿದ ಸಂತಸ ನಮ್ದಾಯ್ತು. 1977 ಮತ್ತು 1980ರ ಈ ನಡುವಿನ ವರ್ಷಗಳನ್ನ ಅವರು ಕಲ್ಕತ್ತೆಯಲ್ಲಿ ಕಳೆದಿದ್ರು. ಈ ಎರಡೂ ಅನುಭವ ಕಥನಗಳಾಗಿ ನಮ್ಮ ಕೈಗೆ ಸೇರಿವೆ. ಈ ಹೊತ್ತಿಗೆಗಳನ್ನ ನಾವೇನಾದ್ರೂ ಓದ್ತಾ ಇದ್ರೆ ಕಾಲಯಂತ್ರದಲ್ಲಿ ಕುಳಿತು ಇತಿಹಾಸಕ್ಕೆ ಭೇಟಿ ಕೊಟ್ಟಂತಹ ಒಂದು ರೋಮಾಂಚನ ನನಗಂತೂ ಅನುಭವ ಆಗಿದೆ. ಪ್ರತಿಯೊಬ್ಬ ಓದುಗರಿಗೂ ಅದು ಅನುಭವ ಆಗಿದೆ. ಯಾಕೆಂದ್ರೆ ಕಲ್ಕತ್ತಾ ದಿನಗಳು ಸಾಕಷ್ಟು ಪತ್ರಿಕೆಗಳಲ್ಲಿ ಅದರ ಬಗ್ಗೆ ವಿಚಾರ ಬಂತು, ಪರಿಚಯ ಬಂತು, ಒಂದು ವಿಮರ್ಶೆ ರೀತಿಯ ಮಾತುಗಳು ಬಂತು. ಸಮಯಕ್ಕೆ ಸರಿಯಾಗಿ ಬರೆಯೋದಕ್ಕೆ ಆಗಿದ್ರೆ ಇದೊಂದು ಪ್ರವಾಸ ಕಥನ ಆಗ್ತಾ ಇತ್ತು. ಈಗ 4 ದಶಕಗಳ ಬಳಿಕ ಬರವಣಿಗೆ ಇತಿಹಾಸದ ರೂಪ ತಾಳಿದೆ. ಚರಿತ್ರೆಯ ಕಾಯಂ ವಿದ್ಯಾರ್ಥಿನಿಯೇ ಆಗಿರುವ ನನಗೆ ಜೀವನದ ಒಂದು ಘಟ್ಟವನ್ನು ಇತಿಹಾಸ ರೂಪದಲ್ಲಿ ಬರೆಯುವಂತೆ ಆಯಿತೇ ಅವ್ರ ಮುನ್ನುಡಿನಲ್ಲಿ ಹೇಳಿರುವಂತಹ ಮಾತುಗಳು ಇವು. ಬಂಗಾಲದ ನೆಲದ ಅಪರೂಪದ ಸಾಧಕರನ್ನ ಅವರು ಭೇಟಿಯಾಗಿದ್ರು. ಡಾಕ್ಟರ್ ಜ್ಯೋತ್ಸ್ನಾ ಕಾಮತ್ ಸುಭಾಷ್ ಚಂದ್ರ ಬೋಸರ ಸ್ವಾತಂತ್ರ್ಯ ಹೋರಾಟದ ಕರೆಗೆ ಓಗೊಟ್ಟು ತನ್ನ 14ನೇ ವಯಸ್ಸಿನಲ್ಲಿ ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ ಅನ್ನ ಗುಂಡಿಕ್ಕಿ ಕೊಂದ ಕ್ರಾಂತಿಕಾರಿ ಸುನೀತಿ ಚೌಧರಿ ಅವ್ರನ್ನ ಬಂಗಾಲದ ಒಂದು ಸಣ್ಣ ಹಳ್ಳಿನಲ್ಲಿ ಹೋಗಿ ಭೇಟಿ ಮಾಡ್ತಾರೆ.
ಸಶ್ರಮ ಶಿಕ್ಷೆಗೆ ಅವರು ಒಳಗಾಗಿದ್ರು. ಆ ಎಳೆ ವಯಸ್ಸಿನಲ್ಲಿ 7 ವರ್ಷಗಳ ಕಾಲ ಜೈಲಿನಲ್ಲಿದ್ರು. 1939ರಲ್ಲಿ ಎರಡನೇ ಮಹಾಯುದ್ಧ ಆರಂಭ ಆದಾಗ ಗಾಂಧೀಜಿಯವರು ಬ್ರಿಟಿಷ್ ಸರ್ಕಾರದ ಜೊತೆಗೆ ಒಂದು ಷರತ್ತಿಡ್ತಾರೆ, ಜೈಲಿನಲ್ಲಿರೋ ಆ ರಾಜಕೀಯ ಕೈದಿಗಳನ್ನ ನೀವು ಬಿಡುಗಡೆ ಮಾಡಬೇಕು ಅಂತ. ಹಾಗಾಗಿ ಸುನೀತಿಯವರು ಹೊರಗೆ ಬರಕ್ ಸಾಧ್ಯ ಆಗಿತ್ತು. ಇವೆಲ್ಲ ವಿಷಯಗಳನ್ನ ಜ್ಯೋತ್ಸ್ನಾ ಅವರು ಕುತ್ಕೊಂಡು ಅವರಿಂದ ಮಾತನಾಡಿಸಿದ್ದಾರೆ, ಬರ್ಕೊಂಡಿದ್ದಾರೆ, ನೋಟ್ಸ್ ಮಾಡ್ಕೊಂಡಿದ್ದಾರೆ. 90 ವರ್ಷ ದಾಟಿದ ಚರಿತ್ರೆಯ ಚಕ್ರವರ್ತಿ ಎನಿಸಿಕೊಂಡ ಪ್ರೊಫೆಸರ್ ರಮೇಶ್ ಚಂದ್ರ ಮಾಜುಮ್ದಾರರನ್ನ ಹಲವು ಬಾರಿ ಡಾಕ್ಟರ್ ಜ್ಯೋತ್ಸ್ನಾ ಹೋಗಿ ಮಾತಾಡಿ ಪರಿಚಯ ಮಾಡಿಕೊಂಡು ಸಂದರ್ಶನ ಮಾಡಿದ್ದಾರೆ. ಡಾಕ್ಟರ್ ಮಾಜುಮ್ದಾರರು ತಮ್ಮ ಬದುಕಿನ 3.5 ದಶಕವನ್ನ history and culture of Indian people ಮಾಲಿಕೆಯ 11 ಹೆಬ್ಬೊತ್ತಿಗೆಗಳನ್ನ ಸಂಪಾದಿಸುವುದರಲ್ಲಿ ಕಳೆದವರು. ಅವರ ಆ ಅನನ್ಯ ಸಾಧನೆಯನ್ನ, ಅದರ ಹಿಂದಿದ್ದ ದೀರ್ಘಕಾಲದ ಅಧ್ಯಯನ, ಸಂಶೋಧನೆ, ಪರಿಶ್ರಮ, ಸಹನೆ, ಕಾಯುವಿಕೆ, ಈ ಎಲ್ಲವುಗಳನ್ನ ಅವರ ಬಾಯಿಯಿಂದಲೇ ಕೇಳಿ ಜ್ಯೋತ್ಸ್ನಾ ಅವರು ಅವರ ಡೈರಿನಲ್ಲಿ ದಾಖಲಿಸಿದ್ರು. ಅದು ಕಲ್ಕತ್ತಾ ದಿನಗಳು ಆ ಪುಸ್ತಕದಲ್ಲಿ ಇದೆ. ಯಾವುದೇ ಒಂದು ಚರಿತ್ರೆಯ ದಾಖಲೆ ಇದೆ ನೋಡಿ, ತುಂಬಾ ಸೂಕ್ಷ್ಮವಾಗಿ ಜ್ಯೋತ್ಸ್ನಾ ಅವರು ಬರೀತಾರೆ ಇದನ್ನ. ಚರಿತ್ರೆಯ ದಾಖಲೆ ಸದಾಕಾಲ ಆಳುವ ವರ್ಗದ ಒತ್ತಡ ಮತ್ತು ಆಶಯಗಳ ದಿಕ್ಕಿನಲ್ಲಿಯೇ ರೂಪುಗೊಳ್ಳುವ ಒಂದು ವಿಷಾದದಲ್ಲೂ ಆ ಮಜುಮ್ದಾರ್ ಅವ್ರಿಗೆ ಹೇಳ್ತಾರೆ, ಸರ್ಕಾರದ ಒಂದು ಒತ್ತಡ ನನ್ನ ಮೇಲೆ ಇದ್ದಾಗ ಅದಕ್ಕೆ ನಾನು ಈಡಾಗೋದಕ್ಕೆ ಇಷ್ಟ ಪಡದಲೆ ಹೊರಗೆ ಬಂದೆ ಅಂತ ಈ ಎಷ್ಟೋ ವಿವರಗಳನ್ನ ದಾಖಲಿಸ್ಕೊಂಡು ಬರೆದಿರೋದು ಈ ಪುಸ್ತಕದಲ್ಲಿದೆ. ರವೀಂದ್ರನಾಥ ಟ್ಯಾಗೋರರ ಆತ್ಮೀಯ ವಲಯದಲ್ಲಿ ಲೇಡಿ ರಾಣು ಮುಖರ್ಜಿ ಮತ್ತು ಮೈತ್ರೇಯಿ ದೇವಿ ಇವರಿಬ್ರು ಇದ್ರು. ಇವರಿಬ್ಬರನ್ನು ಹುಡುಕಿ ಹೋಗಿ ಜ್ಯೋತ್ಸ್ನಾ ಅವರು ಸಂದರ್ಶನ ಮಾಡಿದ್ರು. ಮೈತ್ರೇಯಿ ದೇವಿ ಹೆಸರಾಂತ ಬಂಗಾಲಿ ಲೇಖಕಿ, ಭಾರತದ ಹೊರಗೂ ಸಾಕಷ್ಟು ಪರಿಚಿತರಾಗಿದ್ದವರು. ಇವರ ಕಾದಂಬರಿ ನಹನ್ಯತೆ ಅನ್ನೋದು ಕೇಂದ್ರ ಸಾಹಿತ್ಯದ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ ಒಂದು ಕಾದಂಬರಿ. ಮೈತ್ರೇಯಿ ಅವರ ತಂದೆ ಸುರೇಂದ್ರನಾಥ ದಾಸ್ ಗುಪ್ತಾ ಸಂಸ್ಕೃತ ಸಾಹಿತ್ಯ ಮತ್ತು ಭಾರತೀಯ ತತ್ವಶಾಸ್ತ್ರದಲ್ಲಿ ತುಂಬಾ ಸುಪ್ರಸಿದ್ಧರಾಗಿದ್ರು. ಅವರ ಬಳಿಗೆ ಓರ್ವ ರೊಮೇನಿಯಾದ ಹುಡುಗ ಓದೋದಕ್ಕೆ ಬರ್ತಾನೆ, ಅವರ ಮನೆಯಲ್ಲೇ ಉಳಿದುಕೊಳ್ತಾನೆ. ಆ ಸಂದರ್ಭದಲ್ಲಿ ಆ ಯುವಕ ಮತ್ತು 16 ವರ್ಷದ ಎಳೆಯ ಪ್ರಾಯದ ಮೈತ್ರೇಯಿ ನಡುವೆ ಒಂದು ಪ್ರೀತಿಯ ಭಾವ ಮೂಡುತ್ತೆ. ಅದು ತಿಳಿದ ತಕ್ಷಣನೇ ತಂದೆ ಎಲ್ಲಿಲ್ಲದ ಕೋಪದಿಂದ ಆ ಹುಡುಗನ ಕಳಿಸ್ಬಿಡ್ತಾರೆ. ಎಳೆಯ ಹೃದಯಗಳು ಒಡೆದು ಹೋಗುತ್ತೆ. ಆ ಹುಡುಗ ಯುರೋಪ್ ಹೋಗಿ ಮೈತ್ರೇಯಿ ಅಂತಾನೆ ಹೆಸರಿಟ್ಬಿಟ್ಟು ಒಂದು ಕಾದಂಬರಿ ಬರೀತಾನೆ. ಆತ್ಮಚರಿತ್ರಾತ್ಮಕ ಕಾದಂಬರಿ ಅಂತ ಬೇರೆ ಅದನ್ನ ಹೇಳ್ಕೊಳ್ತಾನೆ. ಆದ್ರೆ ಅದರೊಳಗೆ ಇದ್ದದ್ದು ಆ ಮುಗ್ಧ ಪ್ರೀತಿಯೇ ಅಲ್ಲ, ಅಲ್ಲಿದ್ದದ್ದೆಲ್ಲ ದೈಹಿಕ ಪ್ರಣಯದ ಕಸರತ್ತಿನ ಕಾದಂಬರಿ. ಯುರೋಪಿನ ಹಲವು ಭಾಷೆಗಳಿಗೆ ಈ ಕೃತಿ ಅನುವಾದ ಆಗತ್ತೆ. ಕಡೆಗೆ ಮೈತ್ರಿಯಿಗೆ 58ನೇ ವಯಸ್ಸಿನಲ್ಲಿ ತನ್ನ ಬಗ್ಗೆ ಬರೆದ ಕಾದಂಬರಿಯ ವಿಷಯ ತಿಳಿಯುತ್ತೆ.
ಸತ್ಯದ ಒಂದು ತುಣುಕನ್ನ ತೆಗೆದುಕೊಂಡು ಸುಳ್ಳಿನ ಭವನವನ್ನೇ ಆ ಹುಡುಗ ಕಟ್ಬಿಟ್ಟಿರ್ತಾನೆ, ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರ್ತಾನೆ. ಆ ಸಮಯದಲ್ಲಿ ಮೈತ್ರೇಯಿಯವರು ನ ಹನ್ಯತೆ ಆ ಪುಸ್ತಕವನ್ನ, ಆ ಕಾದಂಬರಿನ ಬರೀತಾರೆ. ಆ ಪುಸ್ತಕವನ್ನ ತಮ್ಮ ಹಸ್ತಾಕ್ಷರ ಹಾಕಿ ಇಷ್ಟೂ ಕಥೆಯನ್ನ ಹೇಳಿ ಡಾಕ್ಟರ್ ಜ್ಯೋತ್ಸ್ನಾ ಅವ್ರಿಗೆ ಅವರು ಆ ಪುಸ್ತಕವನ್ನು ಕೊಡ್ತಾರೆ. ವಿಸ್ಮೃತಿಗೆ ಸರಿದು ಹೋಗಿರುವಂತಹ ಇಂತಹ ಎಷ್ಟೋ ಘಟನೆಗಳನ್ನ, ಧೀಮಂತ ವ್ಯಕ್ತಿಗಳನ್ನ ಡಾಕ್ಟರ್ ಜ್ಯೋತ್ಸ್ನಾ ಜೀವಂತವಾಗಿಸಿದರೆ ಅವರ ಅನುಭವ ಕಥನಗಳಲ್ಲಿ. ಅಷ್ಟೇ ಇಲ್ಲ, ಕಲ್ಕತ್ತೆಯ ಸ್ಮಶಾನಗಳಲ್ಲೂ ಕೂಡ ಅಲೆದಾಡಿ 18ನೇ ಶತಮಾನದ ಗೋರಿಗಳು ಹೇಳುವ ಕಥೆಗಳನ್ನ ಇಲ್ಲಿ ಅವರು ದಾಖಲಿಸಿದ್ದಾರೆ. ಅಧ್ಯಯನಶೀಲ ಮನಸ್ಸಿನ ಸೂಕ್ಷ್ಮ ಅವಲೋಕನ ಮತ್ತು ಒಬ್ಬ ಸಂಶೋಧಕಿಯ ಕುತೂಹಲವನ್ನು ನಾವು ಇಲ್ಲಿ ಪ್ರತಿಯೊಂದು ಪುಟದಲ್ಲಿ ಕಾಣಬಹುದು. ಡಾಕ್ಟರ್ ಜ್ಯೋತ್ಸ್ನಾ ಅವರು ವಿದ್ವಾಂಸರು ಮಾತ್ರ ಆಗಿರ್ಲಿಲ್ಲ, ಹಾಸ್ಯ ಲೇಖಕಿ ಅನ್ನೋದನ್ನ ನಾವು ಮರೆಯೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅವರು ಕಲ್ಕತ್ತೆಯಲ್ಲಿ ತಾವು ಉಳ್ಕೊಂಡಿದ್ದಂತಹ ಮಹಾರಾಷ್ಟ್ರ ನಿವಾಸದ ಹಾಸ್ಟೆಲ್ ವಾಸ, ಸಹವಾಸಿಗಳು, ಸಹೋದ್ಯೋಗಿಗಳು, ಆಕಾಶವಾಣಿ ಮುಷ್ಕರ ಇವೆಲ್ಲವನ್ನ ಬಣ್ಣಿಸುವ ರೀತಿ ಬಹಳ ವಿನೋದವಾಗಿದೆ. ಲೇಖಕಿ ನೋಡಿದ್ರೆ ಸಾವಿರಾರು ಮೈಲಿಗಳ ದೂರಕ್ಕೆ ತಮ್ಮ ಊರಿಂದ ಅಲ್ಲಿಗೆ ಹೋಗಿದ್ದಾರೆ ವರ್ಗ ಆದಾಗ. ಅದೇ ಭವನದಲ್ಲಿ, ಆಕಾಶವಾಣಿ ಭವನದಲ್ಲಿ 5ನೇ ಮಹಡಿಯಿಂದ 3ನೇ ಮಹಡಿಗೆ ವರ್ಗ ಆಯ್ತು ಅಂತ ಒಬ್ಬ ಮನುಷ್ಯ ಬಂದು ಸಹೋದ್ಯೋಗಿ ಇವ್ರ ಮುಂದೆ ಗೋಳ್ ಹೇಳ್ಕೊಳ್ತಿದ್ದಾನೆ. ಅದನ್ನ ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಅಂದ್ರೆ ನೀವು ಅದನ್ನು ಓದ್ಬೇಕು. ಜ್ಯೋತ್ಸ್ನಾ ಅವರ ಅನುಭವದ ಬುತ್ತಿಯಲ್ಲಿ ರಸದೌತಣವೇ ಇದೆ. ಬೆಳಗ್ಗೆ ಗೂಡಂಗಡಿಯ ಮಣ್ಣಿನ ಕುಪ್ಪಿಯ ಚಹಾ ಗುಟುಕರಿಸಿ ವಾಕ್ ಹೊರಟಾಕೆಗೆ ಕಣ್ಮುಂದೆ ಸುಳಿ ಸುಳಿದು ಹೋಗುವುದು ಕಲ್ಕತ್ತೆಯ ಚಿಕ್ಕ ಚಿಕ್ಕ ಮಿಠಾಯಿ ಅಂಗಡಿಗಳು, ತಿನಿಸುಗಳು, ಚುರುಮರಿಯ ದಶಾವತಾರವಾದ ಬಂಗಾಲದ ಝಾಲ್ಮುಡಿ ಎಲ್ಲವನ್ನ ನಮ್ಮ ಬಾಯಲ್ಲಿ ನೀರೂರೋ ಹಾಗೆ ಅವರು ವರ್ಣಿಸ್ತಾರೆ. 1972ರಲ್ಲಿ ಬಾಂಗ್ಲಾದೇಶ ರೂಪುಗೊಂಡ ದಶಕದಲ್ಲೇ ಲೇಖಕಿ ಅಲ್ಲಿದ್ದ ಕಾರಣ ಆ 3 ವರ್ಷಗಳು ಬಹಳ ಮುಖ್ಯವಾಗುತ್ತೆ. ಏಕೆಂದ್ರೆ ಒಂದು ಕಾಲಕ್ಕೆ ಸ್ವಚ್ಛತೆಗೆ, ನಾಗರಿಕ ಸೌಲಭ್ಯಗಳಿಗೆ ಹೆಸರಾಗಿದ್ದಂತಹ ಕಲ್ಕತ್ತೆ, ರಾಜಧಾನಿ ಕೂಡ ಆಗಿದ್ದಂತಹ ಕಲ್ಕತ್ತೆ, ಅದು ಯಾವ ದಾರಿದ್ರ್ಯ ಮತ್ತು ಕೊಳಚೆಗೆ ಇಳಿದಿದೆ ಅನ್ನುವ ಆ ಒಂದು ಸಂದರ್ಭದಲ್ಲಿ ಅತ್ಯಂತ ಮುಖ್ಯವಾದ ಆ 3 ವರ್ಷಗಳಲ್ಲಿ ಜ್ಯೋತ್ಸ್ನಾ ಅಲ್ಲಿ ಇರೋದಕ್ಕೆ ಇದ್ದ ಕಾರಣ ಈ ಒಂದು ಪುಸ್ತಕ ನಿಜಕ್ಕೂ ಅನುಭವ ಕಥನ ಅಷ್ಟೇ ಅಲ್ಲ, ಚರಿತ್ರೆಯ ಕಥನ ಕೂಡ ಆಗಿದೆ. ಇನ್ನು ಒಂದೇ ನಿಮಿಷ ನಾನು ಮುಗಿಸ್ಬಿಡ್ತೀನಿ. ನಾನು ಅವ್ರಿಗೆ ಹೇಳಿದ್ದೆ, ಮೇಡಮ್, ಕಲ್ಕತ್ತಾ ದಿನಗಳಲ್ಲಿ ಆತ್ಮಚರಿತ್ರೆಯ ಕೆಲವೇ ವರ್ಷಗಳಷ್ಟೇ ದಾಖಲಾಗಿರೋದು, ನೀವು ಮುಂಬೈ ದಿನಗಳ ಬಗ್ಗೆ ಬರಿಬೇಕು, ನೀವು ಮೈಸೂರು ದಿನಗಳ ಬಗ್ಗೆ ಬರಿಬೇಕು, ಅದರಲ್ಲೂ ಕುವೆಂಪು ಅವರನ್ನ ಆಕಾಶವಾಣಿಗೆ ಮತ್ತೆ ಎಳೆತಂದ ಒಂದು ಸಂಭ್ರಮವನ್ನ ನೀವು ಹಂಚ್ಕೋಬೇಕು. ಅಷ್ಟೇ ಅಲ್ಲ, ನಿಮ್ಮ ಬದುಕು ಕೂಡ ತುಂಬಾ ಹೋರಾಟದ್ದಾಗಿತ್ತು. 7ನೇ ವಯಸ್ಸಿಗೆ ತಾಯಿನ ಕಳ್ಕೊಂಡಿದ್ರು, ಚಿಕ್ಕಮ್ಮನ ಕೂಡ ಹುಷಾರಿರ್ಲಿಲ್ಲ, ನಿಮ್ಮ ಅಕ್ಕನ ಬಾಣಂತನವನ್ನ ಆ ಚಿಕ್ಕ ವಯಸ್ಸಿಗೆ ನೀವೇ ಮಾಡಿದ್ರಿ. ಇಷ್ಟೆಲ್ಲ ಸವಾಲಿನ ಸಂದರ್ಭಗಳನ್ನ ನೀವು ನಿಭಾಯಿಸಿದ ರೀತಿನ ನೀವು ಆತ್ಮಚರಿತ್ರೆ ಬರಿಬೇಕು ಅಂತ ನಾನು ಹಠ ಹಿಡಿದಿದ್ದೆ. ಆದ್ರೆ ನಾನು ಅವ್ರಿಗೆ ಹೇಳಿದ್ದೆ ನನ್ನ ಸಂದರ್ಶನದಲ್ಲಿ, ಹಾಗಾಗಿ ನೀವೆಲ್ಲೂ ಹೋಗೋ ಹಾಗಿಲ್ಲ ಅಂತ. ಅವ್ರು ಹೇಳಿದ್ರು, ಎಲ್ಲೂ ಹೋಗಲ್ಲಮ್ಮ, ಆದ್ರೆ ಮೇಲ್ ಹೋಗಕ್ಕೆ ನಿಮ್ ಪರ್ಮಿಷನ್ ಬೇಕಿಲ್ಲ ಅನ್ಸುತ್ತೆ.
ನಮ್ಮ ಪರ್ಮಿಷನ್ ಇಲ್ದಲೆ ಅವರು ಮೇಲ್ ಹೋದ್ರು. ಆದ್ರೂ ಅವರಿಂದ ಹಠ ಹಿಡಿದು ಒಂದು 20 ಪುಟಗಳ ಆತ್ಮಚರಿತ್ರೆಯನ್ನ ನಾವು ಬರ್ಸಿದೀವಿ. ನಾವು ಅಂದ್ರೆ ನಾನು ಮತ್ತು ಕುಸುಮ. ಅವರು ನಿಶಕ್ತರಾಗಿದ್ದಾಗ ಕುಸುಮ ಬರೆಯುವ ಕೈ ಆಗಿದ್ರು. ನಾನು ಜ್ಯೋತ್ಸ್ನಾ ಅವರಿಗೆ ಅವರನ್ನ ಕೃಷ್ಣಾನಂದ ಕಾಮತ್ರ ನೆನೆದುಕೊಂಡು ಇಂಥ ಒಂದು ಅವಕಾಶ ಮಾಡಿಕೊಟ್ಟ ಪ್ರತಿಷ್ಠಾನಕ್ಕೆ, ವಿಕಾಸ್ ಅವರಿಗೆ, ಹಿತೈಷಿಗಳಿಗೆ, ಆತ್ಮೀಯರಿಗೆ ನನ್ನ ವಂದನೆ ತಿಳಿಸ್ತೀನಿ. ನಮಸ್ಕಾರ.